ಆತ್ಮಹತ್ಯೆಗೆ ಯತ್ನಿಸಿರುವಂತಹ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ ಇವತ್ತು. ಆ, ಬೆಡ್ಡಲ್ಲಿ ಮಲಗಿರುವಂತಹ ಶಿಕ್ಷಕರನ್ನ ಮಾತನಾಡಿಸೋಣ. ಆ, ಆತ್ಮಹತ್ಯೆಗೆ ಪ್ರಯತ್ನ ಪಟ್ರಿ ಯಾಕೆ, ಯಾವ ಕಾರಣದಿಂದ ಅಂತ?
ಈ ನಮ್ಮ ಸಂಘದಲ್ಲಿರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ಸ್ವಲ್ಪ ನಮ್ಗೆ ಬೇಜಾರಾಗಿ ನಾನು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟೇನಿ ರೀ.
ಹ್ಮ್
ನಾ ಎಂಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಇಂಗ್ಲೀಷ್ ಶಿಕ್ಷಕನಾಗಿ.
ಹ್ಮ್ ಹ್ಮ್
ಇವತ್ತು ಏನಪ್ಪ ಅಂತಂದರೆ, ನಾನು ಮೂರನೇ ತಾರೀಕಿಗೆ ನಾನು ಬೆಂಗಳೂರಿಗೆ ಹೋಗಿದ್ವಿ.
ಹ್ಮ್
ನಮ್ಮದಲ್ಲಿ ಕೋರ್ಟಲ್ಲಿ ಕೇಸ್ ಇತ್ತು, ಮೇಲ್ಮನವಿ ಪ್ರಾಧಿಕಾರಕ್ಕೆ ನಾವು ಅರ್ಜಿ ಸಲ್ಲಿಸಿದ್ವಿ ನಮ್ಮನ್ನು ತಗೊಳ್ಳೇದ ಕಾರಣಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಇಪ್ಪತ್ತೆಂಟನೇ ತಾರೀಕಿಗೆ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕೆಲವೊಂದಿಷ್ಟು ಸಂಘದ ಸದಸ್ಯರು ಕರೆಸಿದ್ರು ನಮ್ಮನ್ನು.
ಹ್ಮ್
ಕರೆಸ್ಕೆಟ್ಟು ಮಾತಾಡ್ಬೇಕಂತ ಕರೆಸಿದ್ರು ನಮ್ಮನ್ನು. ಒಂದು ಮೂರು ಜನ ನಾವು ಮೇಲ್ಮನೆ ಕೋರ್ಟಿಗೆ ಹೋದವ್ರನ್ನ ಕರ್ಸಿದ್ರು. ಇಲ್ಲ, ಮತ್ತೆ ನೀವು ಹಿಂಗೆ ಕೋರ್ಟಿಗೆ ಹಾಕೊಂಡು ಹೊಂಟ್ರಪ್ಪ, ನಮ್ಮ ಮುಂದೆ ಹೆಂಗೆ ಅಂತ ಕೇಳಿದ್ರು. ಮತ್ತು ನೀವೇ ಹೇಳ್ಬೇಕು ಸರ್ ಅಂದಾಗ, ಇಲ್ಲ, ನಾವು ನಮ್ಮ ವಕೀಲರನ್ನ ನಾವು ನಾವು ಅಬ್ಜೆಕ್ಷನ್ ಹಾಕ್ಸಂಗಿಲ್ಲ, ಇನ್ನು ನೀವು ಅಲ್ಲಿಂದ ಆರ್ಡರ್ ಮಾಡ್ಸ್ಕೊಂಬಂದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನೀವು ಇಲ್ಲಿ ಸೇರಿಸ್ಕೋಬೋದು ಸಂಘದಲ್ಲಿ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿ ಇಪ್ಪತ್ತೆಂಟಕ್ಕೆ ಮಾತು ಕೊಟ್ಟಾರ್ರಿ.
ಹ್ಮ್ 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 ಹ್ಮ್
ಅಲ್ಲಿ ಮೂರನೇ ತಾರೀಕಿಗೆ ಅಪೋಸಿಟ್ ವಕೀಲರನ್ನ ಕರೆಸ್ಬಿಟ್ಟು ಅಬ್ಜೆಕ್ಷನ್ ಹಾಕ್ಸ್ಯಾರ್ರಿ.
ಹ್ಮ್
ಏನಂತ ಅಬ್ಜೆಕ್ಷನ್ ಹಾಕ್ಸಂದ್ರೆ, ಈ ಸಂಘದಲ್ಲಿ ಇವ್ರು ದುಡ್ದಿಲ್ಲ, ಇವ್ರದ್ದು ಅಟೆಂಡೆನ್ಸ್ ಬುಕ್ ಇಲ್ಲ, ಇವರು ಸೇವಾ ಪತ್ರ ಇಲ್ಲ, ಬಿ ಒ ಅವ್ರದ್ದು ಆರ್ಡರ್ ಇಲ್ಲ, ಇವ್ರು ನಮ್ಮ ಸಂಘದ ದುಡ್ದೇ ಇಲ್ಲ ಅಂತ ಕೆಟ್ಟ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಹೆಡ್ ಮಾಸ್ಟರ್ ಕಡೆಯಿಂದ ಲೆಟರ್ ತೊಗೊಂಡಾರ ಇವರು, ಈ ಥರ ಎಲ್ಲ ಏನು ಇವ್ರು ನಮ್ಮ ಸಂಘದಲ್ಲಿ ಕೆಲಸ ಮಾಡಿಲ್ಲ ಅಂತೇಳಿ ಲೆಟರ್ ಬರ್ಸ್ಕೊಂಡಾರ.
ಹ್ಮ್ ಹ್ಮ್
ಮೇಡಮ್ ಅವರ, ಮತ್ತೆ ನಮ್ಗೆ ಸೇವಾ ಪ್ರಮಾಣ ಕೊಟ್ಟಿರಿ, ಅಟೆಂಡೆನ್ಸ್ ಕೊಟ್ಟಿರಿ, ಮತ್ತೆ ಎಲ್ಲ ಕೊಟ್ಟಿರಿ, ನೀವು ಅಲ್ಲಿ ಹೆಂಗೆ ಬರ್ರಿ, ನೀವೇ ಅಲ್ಲಿ ಹೆಂಗೆ ಕೊಟ್ಟಿರಿ ಅಂತ ನಾವು ಕೇಳಿದಾಗ ಮೇಡಮ್ ಅವರು ಇಲ್ಲ, ನಮ್ಗೆ ಅವರು ಬರು ಕೊಡು ಅಂತ ಹೇಳಿ ಕೆಟ್ಟ ನಮ್ಗೆ ಕೇಳಿದ್ರು, ನಾನು ಬರ್ಕೊಟ್ಟಿನಿ ಅಂತ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ದು ಗೌರ್ಮೆಂಟ್ ಜಾಬ್ ಇರ್ತೀರಿ ನಾವು, ಅವ್ರು ಏನು ಕೇಳ್ತಾರೆ ಸಂಘದವ್ರು ನಮ್ಗೆ ಅದೇ ಸುಪ್ರೀಮು, ಅವ್ರು ಕೇಳಿದ್ರು ನಾವು ಕೊಟ್ಟಿವಿ ಅಂತೇಳಿ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ಈ ಥರನಾಗಿ ನಮ್ಗೆ ಬೇಜಾರಾಗ್ಬಿಡ್ತೀರಿ.
ಹ್ಮ್
ಹಿಂಗಾಗಿ ಇಲ್ಲ, ನಾ ಇಷ್ಟು ವರ್ಷ ದುಡಿದ್ರು ಕೇವಲ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ದಿನಕ್ಕೆ ಕೂಲಿ ಬೀಳುತ್ತೆ ನಮ್ಮದು.
ಹ್ಮ್ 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 ಹೌದು.
ಹೊಲ್ದಾಗ ಹೋದ್ರೆ ಎರಡುನೂರು ರೂಪಾಯಿ ಬೀಳ್ತೈತಿ.
ಹ್ಮ್
ನಾವು ಇಲ್ಲೆಲ್ಲ ಕೆಲಸ ಮಾಡಕ್ಕಂತೂ ಎಲ್ಲ ಹುಡುಗರಿಗೆ ಸಿಕ್ಸ್ತು ಏಯ್ತು ನೈನ್ತ್ ಟೆಂತ್ ಮೂರು ಕ್ಲಾಸ್ ಟೋಟಲ್ ಆರು ಕ್ಲಾಸ್ ಹ್ಯಾಂಡಲ್ ಮಾಡ್ತೀನಿ ನಾನೀಗ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಒಬ್ಬನೇ ಇಂಗ್ಲೀಷ್ ಶಿಕ್ಷಕನಲ್ಲಿ ಆರು ಕ್ಲಾಸು ಹ್ಯಾಂಡಲ್ ಮಾಡ್ತೀನಿ ಡೈಲಿ.
ಹ್ಮ್
ನಮಗೆ ಕೇವಲ ಮೂರು ಸಾವಿರ ಐದು ಸಾವಿರ ಹಿಂಗೆ ಪೇಮೆಂಟ್ ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಹಿಂಗಾಗಿ ಇಷ್ಟು ವರ್ಷ ದುಡಿದ್ರು ನಮ್ಗೆ ಏನು ಮಾನ್ಯತೆ ಆಗಲಿಲ್ಲಪ್ಪ ಅಂತ ಕೇಳಿ ಬೇಜಾರಾಗಿ ನಾನು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟೀನಿ.
ಹ್ಮ್.
ಈಗ ಇವ್ರು ಏನು ಹತ್ತತ್ತು ವರ್ಷ ಮುಕ್ಕಲಾಗೊಬ್ಬ ಹದಿನಾಲ್ಕು ವರ್ಷ ದುಡ್ದಾನ್ರಿ. ಮುಂದೆ ಇಲ್ಲಿ ನಮ್ಮ ಸಂಸ್ಥೆದೊಳಗೆ ಮೂರು ಮಂದಿ ದುಡ್ದಾರ. ಎಮ್ ಇ ಮಠ್ ಮೇಡಮ್ ಅನ್ನೋರು, ಈ ವಿಶ್ವನಾಥ್ ಅನ್ನೊಬ್ರು, ಇನ್ನೊಬ್ಬರು ಕೋಕಾಟಿ ಮೇಡಮ್ ಅಂತದ್ರ. ಇವ್ರು ಮೂರು ಮಂದಿನೂ ದುಡ್ದಾರ. ಆಗ ಈ ಅಜ್ಜ ಇನ್ನೊಬ್ಬ ಬಂದನ್ರಿ ಅಲ್ಲಿ ಮರಿ ಆ ಅಜ್ಜ ತೊಗೊಂಬಂದ ಅಂದ್ರೆ ಆಲ್ರೆಡಿ ಈಗ ಇಬ್ಬರಿಗೆ ಯಾವಾರ ಮಾಡ್ಯಾನ. ಹೊಳ್ಳಿ ಮೂರನೇದವನು ಒಬ್ಬನ ಮರಿ ಅಂತ ತೊಗೊಂಬಂದ್ರ ಅಲ್ಲಿಗೆ. ಆ ಮೂರನೇದವನು ಮರಿ ಅಂತ ತೊಗೊಂಬಂದಾಗ ನಾವು ಆ ಮಠದ ಸನಿಕನ ಹೋಗಿದ್ದಿಲ್ಲ ನಾವು. ಅವ ಬಾಬು ಮಿರ್ಜ್ಕರ್ ಅನ್ನವ, ಇಲ್ಲ ಹನುಮಂತಣ್ಣ ಇವ್ರು ಬಂದಂಥ ಮರಿ ಭಾಳ ಚಲೋ ಅದಾರ, ನೀನು ಬಾ ಆಯ್ತು ಅಂತಂತಂದು ಅವ ಒಂದು ಎರಡು ಮೂರು ತಿಂಗಳಿಂದ ಗುದ್ದಾಡಿ ನಾನು ಕೂಡ. ಏ ಮರ ಮಠದ ಸಹವಾಸನೂ ಬೇಡ, ನನಗೇನು ಬೇಡಪ್ಪ, ನಮ್ಮ ಬಾಳೆ ಮಾಡಕತ್ತೀನಿ, ನಾನು ಒಬ್ಬಂಟಿಗಿದ್ದೀನಿ ಬೇಡ ಅಂತೇಳಿ ಕೆಟ್ಟ ನಾನು ಸುಮ್ಮನೆ ನಮ್ಮ ಬಾಳೆದಾಗ ಇದ್ದೀನಿ ರೀ ನಾನು ಅಲ್ಲಿ. ಆ ಟೈಮ್ದಾಗ ಇಲ್ಲ ನಾ ಭಾಳ ಅವರು ಮನ್ಸಿಗೆ ಮಾಡ್ಕೊಂಡಾರ, ಭಾಳ ಕಣ್ಣೀರು ತೆಗಿಯಕತ್ತಾರ, ಬೇಡ ಭಾಳ ಚಲೋ ಅದಾರ, ಎಲ್ಲರಿಗೂ ಭಾಳ ಅವರು ಇದು ಆಗ್ಯಾರ ಅಂತಂದ್ರು. ನಾವು ವಾತಾವರಣ ಊರಾಗಿಲ್ಲ ಮರಿ ಚಲೋ ಐತೆ ಅಂತ ಹಿಂಗತೆ ವಾತಾವರಣ ಕೂಡ ಇತ್ತು ರೀ ಅದು. ಆಗ ಕರೆಸಿದ್ರು, ನಾ ಹೋದಿನಿ ರೀ ಅಲ್ಲಿಗೆ.
ಹೋದಾಗ ಸ್ವಾಮೀಜಿ ಅಳಕತ್ತಿದ, ಯಾಕೆ ಬುದ್ಧಿ ಅಂದೆ. ಇಲ್ರಿ, ನಮ್ಮ ತಂದೆಯವರಿಗೆ ಸುಳ್ಳು ಹೇಳಿ ಹೊಸ ಮಠ ನನಗೆ ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಇವತ್ತಿಗೆ ನಾನು ಊಟ ಮಾಡಿಸ್ಕೊಡವಲ್ಲ ದೊಡ್ಡ ಸ್ವಾಮಿ, ನಾನು ಭಾಳ ನೋವು ಕೊಟ್ಟಾನ, ಮಾನಸಿಕಲಿಂದ ಹಿಂಸೆ ಭಾಳ ಕೊಟ್ಟ ನನಗೆ, ದಯವಿಟ್ಟು ಏನೋ ನೋಡು ಹನುಮಂತ, ನಾನು ನಿಮ್ದು ಹನ್ನೆರಡನೇ ತಾರೀಕಿಗೆ ಇಲ್ಲೇ ನನಗೆ ಕಾಗದ ಹತ್ತನೇ ತಾರೀಕಿಗೆ ಬರ್ಕೊಟ್ಟಾನ, ಹನ್ನೆರಡಕ್ಕೆ ಅಲ್ಲಿ ಕೇಸ್ ಐತಿ, ಆ ಮತ ನನಗೇನು ಕಾಗದ ಕೊಟ್ಟನಲ್ಲ ಇದು ಉಪಯೋಗ ಆಗೋದಿಲ್ಲ, ಈಗ ಅವರ ಮತ ಮೊದಲಿನ ಕಮಿಟಿನ ಇದ್ರಾಗ ಬಂದ್ಬಿಡ್ತಾರ, ನಾನು ಹೊರಗೆ ಹಾರಿಸ್ತಾನವ ಅಂತ ಇವ್ರು ಕಣ್ಣೀರು ಹಾಕಿದ್ರು. ಹೌದನೋ ಬುದ್ಧಿ ಹಂಗಾರ ಅಂದೆ. ಅಲ್ಲಿಗೆ ನಾನು ವಕೀಲರಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಅಲ್ಲಿ ಕೇಸ್ ನಡೆಸಿದೆ. ಅಲ್ಲಿ ಹೇಳಿದ್ನಲ್ಲ ಕಂಪ್ಲೀಟ್ ಕೊಟ್ಟು ಅವ್ರನ್ನ ಹಾಕೊಂಡು ಒಳಗೆ ಹಾಕೊಂಡು ಅಂತಂದ್ರು ಅವರು. ಅಂದಾಗ ಇಲ್ಲ ಹೊಳ್ಳಿ ಯಾವ ಸ್ವಾಮೀಜಿನ ಇಲ್ಲಪ್ಪ ನೀ ಏನಾರ ಮಾಡ್ಕೊಂತ ಇವ್ರಿಗೆ ಅಧಿಕಾರ ಕೊಟ್ಟಲ್ಲೇ. ಅದ್ರಾಗ ಸಿದ್ಲಿಂಗಪ್ಪ ಮರಿಯಪ್ಪ ಕಟ್ಗಿ ಅಂತನ್ನವ ಆ ಅಜ್ಜನ ಹೆಸರಲ್ಲಿ ಆಸ್ತಿ ಗುಡಿ ಮಠ ಮಾಡಿಬಿಟ್ಟಾರ ಉತ್ತರಕ್ಕೆ ಅವಂಗ. ಅದು ನನಗೂ ಗೊತ್ತಿಲ್ಲ, ಹಿಂಗಾಗಿ ಅದು ನನಗೆ ಗೊತ್ತಿಲ್ಲ ರೀ. ಅವು ನಮ್ಮ ಕಿಗಿನೂ ನೆದುರಿಗೂ ತಂದಿಲ್ಲ ಅದನ್ನು. ನಾನು ಮುಂದೆ ಏನು ಮಾಡಿದ್ರು ಅದ್ರ ಸಂಘದೊಳಗೆ ನಮ್ಮ ಹೆಣ್ಮಕ್ಳು ನಾನು ತಗೊಲಿಲ್ಲ, ಅಲ್ಲಿ ನಮ್ಮ ಹೆಣ್ಮಕ್ಳನ್ನ ತೊಗೊಂಡ್ರೆ ಅಲ್ಲಿ ಸದಸ್ಯರದಾಳ ಈಗ ಒಳಗೆ ಮೀಟಿಂಗ್ ಕರೆದ್ರು ನಮ್ಮನ್ನಲ್ಲಿ. ಮೀಟಿಂಗ್ ಕರೆದು ಮತ್ತು ಮುಂಚೆಗೆ ಅಜ್ಜಿಗೆ ಏನಿದ್ ನಾನು, ನೋಡಜ್ಜ ದಯವಿಟ್ಟು ಇಲ್ಲಿ ಜಾತ್ಯತೆ ಮಾಡಬೇಡ, ಚನ್ನವೀರ ಸ್ವಾಮಿಗಳಾದರೂ ಎಲ್ಲ ಸಮಾಜದವ್ರು ಅಗದಿ ಒಳ್ಳೆ ರೀತಿಯಿಂದ ತೊಗೊಂಬಂದಾರ, ಸಿದ್ಧಲಿಂಗ ಸ್ವಾಮಿಗಳು ಎಲ್ಲ ಸಮಾಜದ ಈಗ ದುಡ್ದಾರ ಸಾಕಷ್ಟು ಸಾಕಷ್ಟು ಗುರು ಹಿರಿಯರು ಎಲ್ಲಾರು ಆಸ್ತಿ ಕೊಟ್ಟಾರ, ಇದಕ್ಕೆ ಮಠ ರೊಕ್ಕ ಕೊಟ್ಟಾರ, ಮತ್ತು ಸಂಘ ಬೆಳೀಲಿ ಅಂತ ಅವರು ಎಲ್ಲ ಆಸ್ತಿ ಕೊಟ್ಟಾರ. ಇವತ್ತಿಗೆ ಏನು ಮಾಡಕತ್ತಾರ ಅಂದ್ರೆ ಕೆಲವೊಂದು ಮಂದಿ ಕಾಕಳರು ಕೂಡ್ಕೊಂಡು ಕಟ್ಟ ಆ ಸಂಘನ ಒಟ್ಟು ಬಂದಂಥ ಸ್ವಾಮಿಗಿನ ಅದನ್ನ ದುಡ್ಡು ಕೊಡಕತ್ಯಾರ. ಮತ್ತು ಇವು ಇಪ್ಪತ್ತೈದು ಲಕ್ಷ ಮಾರಾಟ ಮಾಡೋದು, ಆ ದುಡ್ಡು ತಗೊಳ್ಳೋದು, ಅವ ಅಲ್ಲಿ ಆಸ್ತಿ ಇಡೋದು, ಅಣ್ತಮ್ಮರು ಎರಡೆರಡು ಎಕರೆ ಜಮೀನಿದ್ದು ಹತ್ತೈದು ಎಕರೆ ಮಾಡ್ಕೊಂಡ ನಾವು ರಾಚೋಟಿ ಸ್ವಾಮಿ, ಮತ್ತು ಅವೆಲ್ಲ ದೊಡ್ಡ ದೊಡ್ಡ ಮನೆ ಹಾಕ್ಸ್ಕೊಟ್ಟಾನ, ಅವ್ರಿಗೆ ಉಸ್ರಿಗೆ ಒಂದೊಂದು ಕಾರ್ ಕೊಡ್ಸ್ಯಾನಂತ, ಇವೆಲ್ಲ ಹಿಂಗದವು. ಮತ್ತು ನಾಳೆಗೆ ನೀವು ಆ ಸ್ಥಾನಕ್ಕೆ ಇಳಿದ್ರಿ ಅಂದ್ರೆ ನಾ ಇದ್ದದ್ದು ಪಬ್ಲಿಕ್ ಮಾಡವನ ರೀ ಅಂತ ನಾ ಹೇಳಿದ್ದವ್ರಿಗೆ. ಅಂದಕ್ಕೆ ಇಲ್ರಿ ನೋಡ್ರಿ ಅಂತಂದ್ರೆ ಅವ್ರ ತಂದೆಯವ್ರ ಕ ಕರ್ಸಿದ್ರು ಧಾರವಾಡಕ್ಕೆ ನನ್ನ. ಅವ್ರ ತಂದೆ ತಾಯಿ ಕರ್ಸಿ ಅಂದ್ರೆ ಇಲ್ಲಪ್ಪ ನಾನು ಅಂಥದ್ದು ಮಾಡೋಲ್ಲ, ಸಂಘ ನೀವು ಚಂದಾಗ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ರಿಪ್ಪ, ಹೊಸ ಕಮಿಟಿ ಮಾಡ್ಕೊರಿ, ನಮ್ಮದು ಸಹಮತತೆ ಅಂತ ತಂದೆ ತಾಯಿ ಅಂದ್ರೆ ಅಲ್ರಿ. ಅಂದ ಕೂಡಲೇನ ಆ ಪ್ರಕಾರ ನಾನು ಆಯ್ತು ಬಿಡು ಅಂತ ಹೇಳಿ ಕೇಟ ಊರು ಪ್ರಮುಖರು ಕೂಡಿ ಕೆಟ್ಟ ಹೊಳ ಹೊಸ ಕಮಿಟಿ ಮಾಡ್ತಿರ ಅಲ್ಲೇ. ಒಂದು ವರ್ಷ ಅಗ್ರಿ ಚಂದದಿಂದ ಮಾಡ್ಕೊತ ಬಂದರು, ಗಾಡಿ ತಂದರು, ಎಲ್ಲ ತಂದರು. ಮುಂದೆ ಈಗೇನು ಈ ತುಂಬು ಪ್ರಕ್ರಿಯೆ ಬಂದ್ವಲ್ರಿ, ಆ ಬಂದ ಟೈಮ್ದೊಳಗೆ ಇವ್ರು ಏನು ಹತ್ತು ಹನ್ನೆರಡು ವರ್ಷ ದುಡ್ದಾರಲ್ಲ ಅವ್ನ ತಗೋರಿ ದಯವಿಟ್ಟು, ಪಾಪ ಶ್ರಮ ಪಟ್ಟಾರ, ಆ ದುಡ್ಡು ಅವರು ಈ ಸಂಘಕ್ಕೆ ಈ ಅವರು ಇಪ್ಪತ್ತು ಲಕ್ಷ ಎಂಟು ಕೊಡ್ತಾರ, ಮತ್ತು ಹತ್ತು ಸಾವಿರ ಸರ್ವಿಸ್ ಆಗ್ಯಾವು, ಅವ್ರ ಜೀವನ ಹಾಳು ಮಾಡಬೇಡ್ರಿ, ಅವ್ರದೇ ಅದನ್ನ ನೆಚ್ಕೊಂಡು ಹೆಂಡ್ರು ಮಕ್ಳು ಅದಾವು. ಈಗ ಅವ ಆಲ್ರೆಡಿ ಕಲ್ಮೇಶ ಮುಕ್ಕಲ್ಲೊಳಗೆ ಅವ್ನ ಹೆಂಡತಿ ತಲೆ ಮೈನ್ಯೂಟ್ ಆಗಿತ್ತ ಒಂದು ಪಾಪ ಇದು ಆಗ್ಲಾರ್ದಕ್ಕ ಹದಿನಾಲ್ಕು ವರ್ಷ ದುಡ್ದೈತದು. ಹಾಂ, ಅವನು ಮೈನ್ಯೂಟ್ ಆಗಿ ಸಿಕ್ಕಾಪಟ್ಟಿ ಕೂಡಿ ಹಾಕೈತಿ ಈಗ ಅದು, ಅಲ್ಲೇದಲ್ಲಿ ಅಲಿದಾಡಕತ್ಯಾನ, ಅವ್ನು ಹುಚ್ಚನ್ ಮಾಡಿರಿ, ಅಂಥವಕ್ಕೆ ಆಸ್ಪದ ಕೊಡಬೇಡ್ರಿ, ದಯಮಾಡಿ ಏನಾರ ಮಾಡಿ ಅವ್ರಿಗೆ ಒಂದು ಒಳ್ಳೆ ದಾರಿ ತೋರಿಸ್ರಿ ಅಂತ ಹೇಳಿದಾಗ ಒಂದನೇ ಟರ್ಮ್ನಾಗ ಗೌರ್ಮೆಂಟ್ ಬಿಂದುದೊಳಗೆ ಎಸ್ ಸಿ ಕೊಡಿದಾಗ ಈ ಒಂದು ವಿಶ್ವನಾಥ್ ಅಂತ ಕುಂತಿತ್ತು ಅಲ್ಲೇ. ಆಮೇಲೆ ಕಲ್ಮೇಶಿಂದು ಕುಂತಿತ್ತು, ಆಮೇಲೆ ಕೊಕ್ಕಟ್ಟಿ ಮೇಡಮ್ ಅವ್ರದ್ದು ಕುಂತಿತ್ತು, ಎಮ್ ಎ ಮಠ್ ಮೇಡಮ್ ಅವ್ರದ್ದು ಕುಂತಿತ್ತು. ಏನು ಈ ಸಿದ್ಧಲಿಂಗಪ್ಪ ಕಟ್ಗಿ ಅನ್ನವ ಇನಾಮ ಹಂಗಲಕ್ಕೆ ಹೋಗಿ ಅಲ್ಲಿ ಹೆಡ್ ಮಾಸ್ಟರ್ ಹಿಡ್ಕೊಂಡು ಈ ಅಜ್ಜ ಏನೈತಲ್ಲ ಅಲ್ಲಿಗೆ ನನ್ನ ಇವನು ಬಿಟ್ಟ, ಒಳಗ ಒಳಗೆ ಹೋಗಿ ಅವಾಗ ಹತ್ತು ವರ್ಷ ಇವ ಸರ್ವಿಸ್ ಮಾಡ್ಯಾನ ಅಂತೇಳಿ ಆಲ್ರೆಡಿ ಒಂದು ಕಾಗದ ತೊಗೊಂಡ್ರು, ಸೇವಾ ಕಾಗದ ಅದನ್ನಲ್ಲಿ ಇವ ಸರ್ವಿಸ್ ಮಾಡ್ಯಾನ ಅಂತೇಳಿ. ಅಲ್ಲಿ ಹೆಡ್ ಮಾಸ್ಟರ್ ಏನು ಮಾಡ್ದ, ಆ ಅಜ್ಜಂದು ಅಲ್ಲಿ ಕೊಟ್ಟಂಥವ್ರ ಕಾಗದ ತನ್ನ ಹಿಡಿತದಾಗ ಇಟ್ಕೊಂಡು ಅದು ಅವ್ರ ಮ್ಯಾಗ ಬರುವಂಗೆ ಮಾಡ್ದ. ಆಗ ಅದು ಗೊತ್ತತ್ತಲ್ಲ, ಅದನ್ನ ಇವರು ಇವ ಸಿದ್ಲಿಂಗಪ್ಪ ಏನು ಕಟ್ಟಿಗೆ ಅನ್ನವ, ಈ ಸಿದ್ದೇಶ್ವರ ಸಿದ್ಧಶ್ರೀ ಬ್ಯಾಂಕ್ನೊಳಗೆ ಅದನ್ರಿ ಅವ, ಸಿದ್ಧಶ್ರೀ ಬ್ಯಾಂಕ್ನೊಳಗೆ ಅದಾನ ಅವ. ಏನು ಅಲ್ಲಿ ಹತ್ತು ವರ್ಷ ಸರ್ವಿಸ್ ತೊಗೊಂಬಂದಲ್ಲ, ತೊಗೊಂಬಂದಿಂದ ಅವ್ನು ಕುಂದ್ರಸಾಕ ಬಿಂದುಗೆ ಆಗ ಬಸವರಾಜ ಬೊಮ್ಮಾಯಿರ್ ಇದ್ದಾಗ ತಿದ್ದುಪಡಿ ಮಾಡ್ಕೊಂಬಂದನ್ರಿ ರಾಜು ಚಿತ್ತೋಡಿಗೆ ಅನ್ನವ, ಮಾದೇವಪ್ಪ ಬೀಳಿಗೆ ಅಂತ ಅನ್ನವ, ಅವ ಆಡಳಿತ ಮಂಡಳಿ ಅಧಿಕಾರಿ ಮಾಡ್ಕೊಂಡ್ರು. ನಮ್ಮ ಊರೊಳಗೆ ಜನರಿಗೆ ಈ ಶಿಕ್ಷಣದ ಹೌದು ಸಪೋರ್ಟ್ ಇತ್ತು ಅದಕ್ಕೆ.
ಅಜ್ಜ ಸಪೋರ್ಟ್ ಇತ್ತು.
ಮಾದೇವಪ್ಪ ಬೀಳಿಗೆ ಅನ್ನವ ಫುಲ್ ಸಪೋರ್ಟ್ ಇತ್ತು ಅವಾಗ. ಅವ ಏನು ಮಾಡ್ದ, ಅವ ಆಡಳಿತ ಮಂಡಳಿ ಅಧಿಕಾರಿ ಅವ ತನ್ನ ಮಗನ ಒಬ್ಬನ ಒಳಗೆ ಹಾಕಾಕ. ಇಲ್ಲಿ ಇವ್ರು ಏನು ನಾಲ್ಕು ಮಂದಿ ಏನು ದುಡ್ದಿದ್ರಲ್ಲ, ಇವ ಕಾರ್ಯದರ್ಶಿ ಏನು ಮಾಡ್ದ, ಏ ಇಲ್ಲ ನೀವು ದುಡ್ದೇ ಇಲ್ಲ, ನೀವು ಹೊರಗೆ ಹೋಗ್ರಿ, ನಾವು ಏ ತುಂಬ್ಕೊಂಡು ನಿಮ್ದು ನೋಡ್ತೀವಿ, ಅದನ್ನು ವಿಚಾರ ಮಾಡ್ತೀವಿ ಅಂತ ಹೇಳಿ ಕೆಟ್ಟ ಹಾಕಿದ್ರು. ಆಗ ಉಪಾಧ್ಯಕ್ಷ ಅದನ್ರಿ ನಮ್ಮ ಮಾವನ ಅದನ್ನ ಅದಕ್ಕೆ. ಅವ ಏನಂದ, ಹೊಳ್ಳಿ ಅವನು ನಾವು ಕುಡಿ ಹೋದ್ವಿ, ಅಲ್ಲೋ ಹತ್ತು ಹದಿನೆಂಟು ವರ್ಷ ದುಡಿದ್ರ ಅವ್ನು ಒಳಗೆ ಕರ್ಕೊಂಡು ಯಾಕೆ ಕರ್ಕೊಳ್ಳಿಲ್ಲ ಅಂತ ಅಂದಾಗ ಮತ್ತೆ ಗಪ್ಪಾಗಿ ಒಳಗೆ ಕರ್ಕೊ ಹಾಕ್ಸಿದ್ರು ಅವ್ರನ್ನ. ಒಳಗೆ ಹಾಕಿಸಿ ಸ್ವಾಮಿ ಏನು ಮಾಡ್ದ, ಈ ಸಿಕ್ಕಾಪಟ್ಟಿ ಅಕೌಂಟ್ ಇದ್ದು ಅವು ಇಪ್ಪತ್ತು ವರ್ಷದ್ದು ಹತ್ತು ವರ್ಷದ ಅಕೌಂಟ್ ಇದ್ದು ಅವನಷ್ಟು ಎಲ್ಲ ಸಂಘದಿಂದ ಕಿತ್ಕೊಂಡು ಈ ತಮ್ಮಣ್ಣ ಗಿರ್ಜನ್ನವನು ಬ್ಯಾಂಕಿಗೆ ಅಕೌಂಟಿಗೆ ಜಮಾ ಆಗ್ಯಾವ ಅಷ್ಟು. ಈಗ ಹೊಳ್ಳಿ ಮತ್ತೆ ನಾನು ಏನು ಲೋಕಾಯುಕ್ತರಿಗೂ ಐತಿ ಅದು ಕೇಸ್ ಆಲ್ರೆಡಿ ಲೋಕಾಯುಕ್ತರಿಗೆ ಹಾಕಿವಿ. ಆತ ಆ ಬ್ಯಾಂಕಿನ ಮತ್ತೆ ಹೊಳ್ಳಿ ಅವ್ನು ಏನೇನು ಸರಿಪಡಿಸ್ಯಾರ ಈಗ ಅಲ್ಲೇ ದುಡ್ಡು. ಈಗೇನವ ಸಿದ್ಲಿಂಗಪ್ಪ ಕಟ್ಟಿಗೆ ನಾವ ಹತ್ತೊಂಬತ್ತು ಲಕ್ಷ ಅವನಿಗೆ ಡ್ರಾ ಆಗೈತೆ ಅಂತೇಳಿ ಶಿವಪ್ಪ ಕಡ್ಡಿ ಹೇಳಿದ್ದನ್ರಿ ನನಗೆ. ಹಿಂಗೆ ನಾ ಮತ್ತು ಸಿದ್ಲಿಂಗಗೆ ಇದಾಗೈತೆ ನೋಡೋದು ದುಡ್ಡು ಇಪ್ಪತ್ತು ಲಕ್ಷ ಅಂತ ತಂದನ್ರಿ. ಅಲ್ಪ ಮತ್ತು ಗುಡಿಯಂದು ಎರಡು ವರ್ಷ ಆತು, ಅಲ್ಲಿ ಹತ್ತತ್ತು ಲಕ್ಷ ರೂಪಾಯಿ ಬರ್ತೈತೆ, ಆ ದುಡ್ಡು ಎಲ್ಲಿ ಹೋತು ಏನತ್ತು, ಮತ್ತು ಆ ಗುಡಿದು ನೀ ಹೇಳಲ್ಲ, ನಾಳೆಗೆ ನಾಲ್ಕು ಮಂದಿ ಹಿರಿಯರಿಗೆ ಕೂಡಿದಾಗ ಆ ಟೈಮ್ ಹೇಳಂತಂದ್ವಿ. ಅಂದಾಗ ಈ ವಾದ ನಮ್ಮನ್ನ ಏನು ದಾರದ ಮಾಡಲಿಲ್ಲ, ಕಾರ್ಯದರ್ಶಿನೂ ವಿಚಾರ ಮಾಡಲಿಲ್ಲ. ಇವ ರಾಜು ಚಿತ್ತೋಡಿ ಇವರು ಇವರು ರಾಜಕೀಯ ಪ್ರಭಾವ ಇವತ್ತಿನವರೆಗೆ ಯಾರಿಗೂ ಬರೋಂದಿಲ್ಲ ನಾನು. ನೋಡ್ರಿ ದಯಮಾಡಿ ದಯಮಾಡಿ ಮತ್ತು ಇವ್ರು ಅಷ್ಟು ಕೋರ್ಟಿಗೆ ಹೋಗ್ಯಾರ. ಅದು ಮೂರನೇ ತಾರೀಕಿಗೆ ಅಲ್ಲಿ ಕೇಸ್ ಬೆಂಗಳೂರಿಗೆ ಇತ್ತು ಅದು ಮೇಲ್ಮನೆಗೆ. ಆ ಟೈಮ್ ಇದ್ದಾಗ ನನ್ನ ಏನು ಮಾಡಿದ್ರು, ಕರೆಸಿದ್ರು ಅಲ್ಲಿಗೆ ನಮ್ಮ ಉಪಾಧ್ಯಕ್ಷರನ್ನ, ಉಳಿದ ಮೂರ ಮಂದಿ ಸದಸ್ಯರು ಕರೆಸಿದ್ರು. ಇಲ್ಲ ಹನುಮಂತ, ತಪ್ಪು ನಮ್ಮವರಾಗಲಿ ಯಾರೋರಾಗಲಿ ಅವ್ರನ್ನ ತೊಗೊಂತೀವಿ, ನಮ್ಮ ವಕೀಲ ಬೆಂಗಳೂರಿಗೆ ಹೇಳೀವಿ ನಾವು ಆಲ್ರೆಡಿ, ಏನೂ ಇಲ್ಲ ಈ ಸಲ ಅವ್ರನ್ನ ಮತ್ತು ನಮ್ಮ ಸಂಘಕ್ಕೆ ರೊಕ್ಕ ಆಗಂಗೆ ಕೊಡು ಅಂತ ಇವ ರಾಜು ಚಿತ್ತೋಡಿ ಹೇಳ್ದ. ಆಯ್ತು ಯಾರು ಬೇಡ ಅಂತಾರ ಅಂತೇಳಿ, ಹಂಗಾರೆ ನೀವು ಹೋಗ್ರಪ್ಪ ಅಂತ ಹೇಳಿ ಕೆಟ್ಟ ಅವ್ರಿಗೆ ಅನುಮತಿ ಕೊಟ್ಟಿವ್ರಿ. ಅಲ್ಲೇ ಮುಂದೆ ಇಲ್ಲಿ ಹಿಂದೆ ಏನು ಮಾಡಿದ್ರು, ಹೆಡ್ ಮಾಸ್ಟರ್ನ ಹೆಂದಿಸ್ಕೊಂಡು ಮುಂದೆ ಸೇವಾ ಪತ್ರ ಅವನ ಇದು ಸರ್ ನಡೀತಿ ಆ ಒಂದು ಆಧಾರ್ ಕಾರ್ಡು ಅವನ್ನೆಲ್ಲ ಅಷ್ಟು ಪೇಪರ್ಸು ಈ ಕೊಳ್ಳಾರ್ದ ಕುಂತಿದ್ಲಿಕ್ಕಿ ಸರ್ವಿಸ್ ಮಾಡಿಲ್ಲ ಅಂತೇಳಿ ಬೆದರಿಸಿದ್ರು ಹೆಡ್ ಹೆಡ್ ಮೇಡಮನ್ನ. ಮುಂದೆ ಉಪಾಧ್ಯಕ್ಷರು ನಾವು ಹೋದ್ವಿ ಅಲ್ಲಿಗೆ, ಮೇಡಮ್ಮ ಅಂದೆ, ಅವ ಇಲ್ಲಿ ಸರ್ವಿಸ್ ಮಾಡ್ಯಾನಿಲ್ಲ, ಮಾಡ್ಯಾನ್ರಿ, ಮತ್ತೆ ಯಾಕೆ ಕೊಡೋದಿಲ್ಲ, ಇಲ್ರಿ ಕಾರ್ಯದರ್ಶಿ ಅಜ್ಜ ಕೊಡಬೇಡ ಅಂದಾರ, ಚಿತ್ತೋಳಿಗೆ ರಾಜು ಇವ್ರು ಮೂರು ಮಂದಿ ಕೊಡಬೇಡ ಅಂದಾರ. ಹೌದನ್ನು ಮೇಡಮ್ ಅಂದೆ. ಈಗ ನೀ ಕೊಡ್ತೀವೋ ಇಲ್ಲೋ ಅಂದಾಗ ಕೊಟ್ಲರಿ ಅದನ್ನು ಸೇವಾ ಪತ್ರನ ಕೊಟ್ಟರು, ಏನು ಪೇಮೆಂಟ್ ಇದಾಗಿದ್ದು ಅದನ್ನು ಕೊಟ್ಲು, ಅವ ಹಾಜರಾತಿ ಇದ್ದಿದ್ದು ಅವನು ಕೊಟ್ಲರಿ. ಅವ್ನು ತೊಗೊಂಡ್ ಕೇಟ್ಟು ಇವ್ರು ಹೋಗ್ಯಾರ ಅಲ್ಲಿಗೆ. ಹಿಂದ್ಗಡೆ ಇವ್ರು ಏನು ಮಾಡ್ಯಾರ, ಇಲ್ಲ ನಮ್ಮ ಸಂಘದಾಗನ ದುಡ್ದಿಲ್ಲ ಇವರು, ಇವ್ರದ್ದು ಒಂದು ಬಿ ಒ ಲೆಟರ್ ಇಲ್ಲ, ಡಿ ಟಿ ಪೈ ಲೆಟರ್ ಇಲ್ಲ, ಏನೂ ಇಲ್ಲ ಅಂತೇಳಿ ಕೆಟ್ಟ ಅವ್ರ ವಕೀಲ ಬಂದು ಅಲ್ಲಿ ವಾದ ಮಾಡ್ಯಾನ ಅಲ್ಲಿ. ಅದಕ್ಕೆ ಸಂಬಂಧ ಇವ್ರು ಸೂಸೈಡ್ ಮಾಡ್ಕೊಳಕ್ಕೆ ಮಾನಸಿಕದಿಂದ ನೊಂದ್ಕೊಂಡ ನಾವು.
Yeah.